ಆಕಾಶವಾಣಿ. ಇಂದು ರಾಷ್ಟ್ರೀಯ ಪ್ರವಾಸೋದ್ಯಮ ದಿನ ಮತ್ತು ಮತದಾರರ ದಿನ. ಈ ಹಿನ್ನೆಲೆಯಲ್ಲಿ ಶಿವಮೊಗ್ಗ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಆರ್ ಸೆಲ್ವಮಣಿ ಅವರೊಂದಿಗೆ ವಿಶೇಷ ಸಂವಾದ. ಇವರೊಂದಿಗೆ ಈ ಸಂವಾದದಲ್ಲಿ ಪಾಲ್ಗೊಳ್ಳುವವರು ಭದ್ರಾವತಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್.ಆರ್. ಭಟ್.
ಕೇಳುಗರೆ, ನಮ್ಮ ಇಂದಿನ ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ಇಂದು ಬಹಳ ವಿಶೇಷವಾದ ದಿನ. ಯಾಕೆ ಅಂತ ಕೇಳ್ತಿದ್ದೀರಾ? ನಾವೆಲ್ಲ ದೇಶ ಸುತ್ತು ಕೋಶ ಓದು ಎನ್ನುವಂತಹ ಮಾತನ್ನು ಹೇಳ್ತಾನೆ ಇರ್ತೀವಿ. ದೇಶ ಸುತ್ತೋದು ಅಂತಂದರೆ ಕೇವಲ ಸುತ್ತೋದಲ್ಲ, ಗ್ರಹಿಕೆಯೂ ಇರಬೇಕು. ಅದಕ್ಕೇ ನಾವು ಪ್ರವಾಸ ಮಾಡಬೇಕಾಗತ್ತೆ. ಇಂದು ಪ್ರವಾಸೋದ್ಯಮ ದಿನವೂ ಹೌದು. ಅದೇ ರೀತಿಯಲ್ಲಿ ಒಂದು ದೇಶವನ್ನು ಕಟ್ಟಬೇಕು ಅಂತಂದರೆ ನಾವು ನಮ್ಮ ಜವಾಬ್ದಾರಿಯನ್ನು ನಿರ್ವಹಿಸಬೇಕು. ದೇಶ ಕಟ್ಟುವ ಜವಾಬ್ದಾರಿಯನ್ನು ನಿರ್ವಹಿಸುವುದರಲ್ಲಿ ಪ್ರತಿಯೊಬ್ಬರನ್ನೂ ಕೂಡ ಚುನಾವಣೆಯ ಸಂದರ್ಭದಲ್ಲಿ ವೋಟ್ ಮಾಡೋದು ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ. ಹಾಗೆಯೇ ಇಂದು ನ್ಯಾಷನಲ್ VOTERS DAY ಕೂಡ ಹೌದು. ಈ National Tourism Day and National Voters Day ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ನಿಮಗೆ ಇಂದು ವಿಶೇಷ ಮಾಹಿತಿಯನ್ನು ತಿಳಿಸೋದಕ್ಕೋಸ್ಕರವಾಗಿ ದೂರವಾಣಿಯ ಮುಖಾಂತರ ಮಾತನಾಡಿಸ್ತಾ ಇದ್ದೀವಿ ಶಿವಮೊಗ್ಗ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದಂತಹ ಡಾಕ್ಟರ್ ಆರ್ ಸೆಲ್ವಮಣಿಯವ್ರನ್ನ. ಸೆಲ್ವಮಣಿಯವರೇ, ನಮಸ್ಕಾರ.
ನಮಸ್ತೆ ಎಲ್ಲರಿಗೂ, ತಮಗೂ ಮತ್ತು ಕೆಲವರು ಎಲ್ಲರಿಗೂ ಕೂಡ ನಮಸ್ಕಾರಗಳು. ಪ್ಲೀಸ್.
ಈಗ ನ್ಯಾಷನಲ್ ಟೂರಿಸಂ ಡೇ ಈ 25ನೇ ತಾರೀಕು ಅಂದರೆ ಇಂದು ದೇಶದಾದ್ಯಂತ ಆಚರಿಸಲಾಗ್ತಾ ಇದೆ.
ಹೌದು ಹೌದು.
ಅದಕ್ಕೆ ಮೊದಲು ತಮಗೆ ಈ ಒಂದು ನ್ಯಾಷನಲ್ ಟೂರಿಸಂ ಡೇಯ ಶುಭಾಶಯಗಳನ್ನು ಹೇಳ್ತಾನೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಇದು ಏನು ಸಿಗ್ನಿಫಿಕೆನ್ಸ್ ಏನು ಇದ್ರದ್ದು ನ್ಯಾಷನಲ್ ಟೂರಿಸಂ ಡೇದು?
ನ್ಯಾಷನಲ್ ಟೂರಿಸಂ ಡೇ ಅಂತ ನಾವು ಎಲ್ಲರಿಗೂ ಕೂಡ ಈ ಒಂದು ನ್ಯಾಷನಲ್ ಟೂರಿಸಂ ಡೇ, ರಾಷ್ಟ್ರೀಯ ಟೂರಿಸಂ ಡೇ ಅಲ್ಲಿ ಏನ್ ನಡೀತಾ ಇರ್ತದೆ, ಯಾಕೆ ನಾವು ಅದನ್ನು ಸೆಲೆಬ್ರೇಟ್ ಮಾಡ್ತಾ ಇದೀವಿ, ಪ್ಲಸ್ ಮಾಡೋದ್ರ ಬೆನಿಫಿಟ್ ಏನ ಅಂತ ನಾವು ಹೇಳುವುದೇ ನಮ್ಮ ನ್ಯಾಷನಲ್ ಟೂರಿಸಂ ಡೇ. ಅದು ಮುಖ್ಯ ಉದ್ದೇಶ ಏನ ಅಂತ, ನಮ್ಮ ದೇಶದಲ್ಲಿ ಈಗ ಟೂರಿಸಂ ನಾವು ಫಸ್ಟ್ ಪ್ರೈಮರಿ ಸೆಕ್ಟರ್ ಅಂತ ಅಗ್ರಿಕಲ್ಚರ್ ಹೇಳ್ತೀವಿ, ಸೆಕೆಂಡರಿ ಸೆಕ್ಟರ್ ಅಂತ ಇಂಡಸ್ಟ್ರಿ ಹೇಳ್ತೀವಿ, ಟರ್ಷರಿ ಸೆಕ್ಟರ್ ಅಂತ ಸರ್ವಿಸ್ ಸೆಕ್ಟರ್ ಹೇಳ್ತೀವಿ. ಈ ಟೂರಿಸಂ is service sector ಅಲ್ಲಿ ಬರುತ್ತೆ. ಈಗ ನಾವು ಸರ್ವಿಸ್ ಸೆಕ್ಟರ್ ಜಾಸ್ತಿ ಆದಾಗ ನಮ್ಮ GDP grow ಆಗೋದು, ಪ್ಲಸ್ ಅಲ್ಲಿರುವ ಲೋಕಲ್ ಅಲ್ಲಿ ಎಂಪ್ಲಾಯ್ಮೆಂಟ್ ಜನರೇಟ್ ಆಗೋದು, ಜನರಿಗೂ ಕೂಡ ಪ್ರತಿ ಒಂದು ಹೊಸ ವಿಚಾರಗಳು ತಿಳ್ಕೊಳ್ಳುವುದು, ಬೇರೆ ಊರಲ್ಲಿರುವ ಕಲ್ಚರಲ್, ಫುಡ್, ಅವರು ಅಲ್ಲಿರುವ ಹಿಸ್ಟಾರಿಕಲ್ ವಿಚಾರಗಳನ್ನು ತಿಳ್ಕೊಳ್ಳೋದು, ಇದೆಲ್ಲಾನು ಕೂಡ ಒಳಗೊಂಡಿರುತ್ತೆ ನ್ಯಾಷನಲ್ ಟೂರಿಸಂ ಡೇ. ಆ ವಿಚಾರಕ್ಕೆ ನಾವು ಮಾಡ್ತಾ ಇರೋದು.
ಈಗ ಈ ಒಂದು ನ್ಯಾಷನಲ್ ಟೂರಿಸಂ ಡೇಯ ಮುಖ್ಯವಾದಂಥ ಥೀಮು ಹಿಂದಿನ ವರ್ಷನೂ ಕೂಡ ಇತ್ತು, ಈ ವರ್ಷ ಅದು ಕಂಟಿನ್ಯೂ ಆಗ್ತಾ ಇದೆ. Rural and community centric tourism ಅಂತ ಮುಖ್ಯವಾದಂತಹ ಧ್ಯೇಯ ವಾಕ್ಯವನ್ನು ಇಟ್ಕೊಂಡಿದ್ದೀರಿ.
ಹೌದು ಹೌದು.
ಇಲ್ಲಿ rural and community centric tourism ಅಂತಂದರೆ ಏನು ಡಾಕ್ಟರ್ ಆರ್ ಸೆಲ್ವಮಣಿ ಅವರೇ?
ರೂರಲ್ ಅಂತ ಈಗ ಉದಾಹರಣೆಗೆ ಈಗ ಬಹಳಷ್ಟು ಜನರಿಗೂ ಈಗ ರೂರಲ್ ಅನ್ನು ನಾವು ನೆಗ್ಲೆಕ್ಟ್ ಮಾಡ್ತೀವಿ. ನಾರ್ಮಲಿ ನಾವು ಹೋಗೋದು ಒಂದು ಸಿಟಿಗೆ ಹೋಗ್ತೀವಿ, ಆ ಸಿಟಿಯಲ್ಲಿರುವ ಮುಖ್ಯವಾಗಿರುವ ಪ್ರವಾಸ ಉದ್ಯಮ ಸ್ಥಳಗಳನ್ನು ವಿಸಿಟ್ ಮಾಡ್ತೀವಿ, ವಾಪಸ್ ಬರ್ತೀವಿ. ಆ ಸುತ್ತಮುತ್ತ ಇರುವ ವಿಚಾರಗಳು ನಾವು ನೋಡಲ್ಲ. ರೂರಲ್ ಏರಿಯಾದಲ್ಲಿ ಈಗ ನೋಡ್ಬೋದು ಅಗ್ರಿಕಲ್ಚರ್ ಟೂರಿಸಂ ಜಾಸ್ತಿ ಆಗಿದೆ. ಬಹಳಷ್ಟು ಜನರು ಹಳ್ಳಿಗಳಿಗೆ ಹೋಗಿ ಹೇಗೆ ಉದಾಹರಣೆಗೆ ನಮ್ಮೂರಲ್ಲೇನೆ ಸುತ್ತಮುತ್ತ, ಈಗ ಶಿವಮೊಗ್ಗದಲ್ಲಿನೇ ಸುತ್ತಮುತ್ತ ಇರುವ ಪ್ಲೇಸ್ಗಳಲ್ಲಿ ಏನ್ ಮಾಡ್ತಾ ಇದ್ದಾರೆ, ಬ್ಯಾಂಗ್ಳೂರ್ ಇಂದನೋ ಹೈದರಾಬಾದ್ ಇಂದನೋ ಡೆಲ್ಲಿ ಇಂದನೋ ಬೇರೆ ಅವರು ಬರ್ತಾರೆ. ಬಂದು ಏನ್ ಮಾಡ್ತಾರೆ, ಒಂದು 4-5 ದಿನ ಉಳ್ಕೊಳ್ತಾರೆ. ಉಳ್ಕೊಂಡು ಈ ರೈಸ್ ಹೆಂಗೆ, I mean ಭತ್ತ ಹೆಂಗೆ ಬೆಳೀತಾರೆ ಅಥವಾ ಈ ಡೈರಿ ಹೆಂಗೆ ಮಾಡ್ತಾ ಇದ್ದಾರೆ, ಇದೆಲ್ಲಾನು ಕೂಡ ನೋಡ್ತಾರೆ. ಸೊ ಇದು ಒಂದು ರೂರಲ್ ಟೂರಿಸಂ ಆಕ್ಟಿವಿಟಿಯನ್ನು ಕೂಡ ನೋಡಕ್ಕೆ ಅವಕಾಶ ಇರ್ತದೆ. That also should be promoted. Rural tourism, rural ಅಲ್ಲಿ ಇರುವ ಕಲ್ಚರಲ್, ರೂರಲ್ ಅಲ್ಲಿ ಇರುವ ಹೆರಿಟೇಜ್, ಇದನ್ನು ಕೂಡ ಪ್ರಮೋಟ್ ಮಾಡಕ್ಕೆ ಮಾಡ್ತಾ ಇರೋದು.
ಈಗ ನಮ್ಮ ರಾಷ್ಟ್ರೀಯ ಪ್ರವಾಸೋದ್ಯಮ ದಿನದ ಆರಂಭದ ಹಿನ್ನೆಲೆಯು ಕೂಡ ಬಹಳ ಕೌತುಕವಾದಂಥದ್ದು. 1948ರಲ್ಲಿ ಎನ್ಕರೇಜ್ ಟೂರಿಸಂ ಅಂತ ಒಂದು ಸಣ್ಣ ಒಂದು ಗ್ರೂಪ್ ಸ್ಟಾರ್ಟ್ ಮಾಡ್ತು ಇದನ್ನು.
ಹೌದು,
ಆನಂತರದಲ್ಲಿ ಡೆಲ್ಲಿ, ಮುಂಬೈ, ಕೋಲ್ಕತ್ತಾ ಆ್ಯಂಡ್ ಚೆನ್ನೈಗಳಲ್ಲಿಯೂ ಕೂಡ 1951ರಲ್ಲಿ ಇನ್ನೊಂದಿಷ್ಟು ಗ್ರೂಪ್ಗಳು, ರೀಜನಲ್ ಆಫೀಸ್ಗಳು, ಕಂಪನಿಗಳು ಪ್ರಾರಂಭ ಆಯಿತು. 1958ರಲ್ಲಿ Ministry of Tourism and Communication ಒಂದು ಇದಕ್ಕಾಗಿಯೇ ವಿಶೇಷವಾದಂತಹ ಒಂದು ವಿಭಾಗವನ್ನು ಕೂಡ ತೆಗೀತು ಅಂತ ಅಂದ್ಕೊಂಡಿದ್ದೀನಿ. ಈ ಒಂದು ವಿಭಾಗ ತೆಗೆದಿರೋದ್ರಿಂದ ಈಗ ನಮಗೆ ವಿದೇಶಿಯ ಟೂರಿಸ್ಟ್ಗಳು ಎಷ್ಟು ಇಂಪಾರ್ಟೆಂಟೋ ದೇಶೀಯ ಟೂರಿಸ್ಟ್ಗಳು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗ್ತಾರಲ್ವಾ?
ಖಂಡಿತ. ಉದಾಹರಣೆಗೆ ನಾವು ದೇಶೀಯ ಟೂರಿಸ್ಟ್ಗಳು ಇಂಪಾರ್ಟೆಂಟ್, ಅದೇ ತರ ನಮ್ಮ ನಮ್ಮ ರಾಜ್ಯದಲ್ಲಿರುವ ಎಷ್ಟೋ ಸ್ಥಳಗಳನ್ನೇ ನಾವು ನೋಡಿರಲ್ಲ. ಉದಾಹರಣೆಗೆ ಶಿವಮೊಗ್ಗದವರು ಎಷ್ಟು ಜನರು ಹೋಗಿ ಹಂಪಿ ನೋಡಿದರೆ ಗೊತ್ತಿಲ್ಲ. ಅದೇ ತರ ಬೇರೆ ಜಿಲ್ಲೆಯಲ್ಲಿರುವ ಎಷ್ಟು ಜನ ಬಂದು ನಮ್ಮ ಜೋಗ ಫಾಲ್ಸ್ ಅನ್ನು ನೋಡಿದರೆ ಗೊತ್ತಿಲ್ಲ. ಈಗ ಕುಪ್ಪಳ್ಳಿಯಲ್ಲಿರುವ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಜನ್ಮಸ್ಥಳವನ್ನು ಎಷ್ಟು ಜನ ನೋಡಿದ್ರೆ ಗೊತ್ತಿಲ್ಲ.
ನಮ್ಮೂರಿನವರು ಅಂದರೆ ಶಿವಮೊಗ್ಗದವರು ರಾಜ್ಯದ ವಿವಿಧ ಪ್ರದೇಶಗಳಿರಲಿ ಡಾಕ್ಟರ್ ಸೆಲ್ವಮಣಿ ಅವರೇ, ಎಷ್ಟೋ ಜನರು ನಮ್ಮ ಅಕ್ಕಪಕ್ಕದಲ್ಲಿರತಕ್ಕಂತಹ ಪ್ರಖ್ಯಾತ ಪ್ರವಾಸಿ ಕೇಂದ್ರಗಳನ್ನು ಕೂಡ ನೋಡಿರೋದಕ್ಕೆ ಸಾಧ್ಯ ಇರೋದಿಲ್ಲ. ಇದನ್ನು ನಮ್ಮ ಕೇಳುಗರು ಅರ್ಥೈಸ್ಕೊಳ್ಬೇಕು.
ಇದೆಲ್ಲ ನೋಡಬೇಕು. ಎಲ್ಲ ನಮ್ಮ ರಾಜ್ಯದಲ್ಲಿ ಇರೋದೇ ಫಸ್ಟ್ ನೋಡ್ಬೇಕು, ಎರಡನೇದು ನಮ್ಮ ರಾಷ್ಟ್ರದಲ್ಲಿ ಇರೋದು ಫಸ್ಟ್ ನೋಡ್ಬೇಕು, ಆಮೇಲೆ ವಿದೇಶಕ್ಕೂ ಕಾಲಿಡುವುದು ಸೂಕ್ತ ಅಂತ ನಾನು ಭಾವಿಸ್ತೀನಿ. ಅದೇ ತರ ಬಹಳಷ್ಟು ವಿದೇಶಿಗಳು ನಮ್ಮ ಭಾರತದಲ್ಲಿರುವ ಸಂಸ್ಕೃತಿ, ಕಲ್ಚರಲ್ ಮತ್ತು ನಮ್ಮ ಹೆರಿಟೇಜ್ ಅನ್ನು ನೋಡ್ಕೊಂಡು ಬಹಳಷ್ಟು ವಿದೇಶ ಟೂರಿಸ್ಟ್ಗಳು ಕೂಡ ಬರ್ತಾ ಇದ್ದಾರೆ. ಅದನ್ನು ಕೂಡ ನಾವು ಎನ್ಕರೇಜ್ ಮಾಡಬೇಕು. ಆ ಬೇರೆ ದೇಶದಿಂದ ಬರುವ ಜನತೆಗೆ ಕೂಡ ನಾವು ಒಂದು ಒಳ್ಳೆಯ ವಾತಾವರಣ ಕೊಡಬೇಕು, ಒಂದು ಫ್ರೆಂಡ್ಲಿ ಅಟ್ಮಾಸ್ಫಿಯರ್, ಒಂದು ಸ್ನೇಹಿತೆಯ ವಾತಾವರಣವನ್ನು ಕ್ರಿಯೇಟ್ ಮಾಡಿದ್ರೆ ಬಹಳಷ್ಟು ವಿದೇಶಿ ಪ್ರವಾಸಿಗರು ಕೂಡ ನಮ್ಮ ರಾಷ್ಟ್ರಕ್ಕೂ ಮತ್ತು ನಮ್ಮ ರಾಜ್ಯಕ್ಕೂ ಕೂಡ ಬರುವ ಸಾಧ್ಯತೆಗಳು ಜಾಸ್ತಿ ಆಗುತ್ತೆ.
ಇನ್ನು ಡಾಕ್ಟರ್ ಆರ್ ಸೆಲ್ವಮಣಿಯವರೇ, ಶಿವಮೊಗ್ಗ ಒಂದು ರೀತಿಯಲ್ಲಿ ಪ್ರವಾಸೋದ್ಯಮದ ಹಬ್ ಅಂತಾನೆ ಹೇಳಬೇಕು. ಯಾಕೆಂತಂದ್ರೆ ಇಲ್ಲಿ ಟೆಂಪಲ್ ಟೂರಿಸಂ ಇದೆ, ಅಂದರೆ ದೇವಾಲಯಗಳನ್ನು, ಹಲವಾರು ದೇವಾಲಯಗಳನ್ನು ನೋಡೋದಕ್ಕೆ ಸಾಧ್ಯ ಇದೆ. ಅದೇ ರೀತಿಯಲ್ಲಿ ಕಾಡನ್ನು ಸಮೃದ್ಧವಾಗಿ ನೋಡೋದಕ್ಕೆ ಸಾಧ್ಯ ಇದೆ, ಜಲಪಾತಗಳನ್ನು ನೋಡೋದಕ್ಕೆ ಸಾಧ್ಯ ಇದೆ, ಪ್ರಾಣಿ ಸಂಗ್ರಹಾಲಯ ಇದೆ. ಅದೇ ರೀತಿಯಲ್ಲಿ ಪಕ್ಷಿಗಳನ್ನು ಒಳಗೊಂಡಂತಹ ಪಕ್ಷಿ ಕಾಶಿಯು ಕೂಡ ನಮ್ಮಲ್ಲಿನೇ ಇದೆ. ಹಾಗೆಯೇ ಹಲವಾರು ಮ್ಯೂಸಿಯಂಗಳು ಕೂಡ ಇವೆ. ಇದರೊಟ್ಟಿಗೆ ಅಗ್ರೋ ಟೂರಿಸಂ ಕೂಡ ಇಲ್ಲಿಯೇ ಇದೆ.
ಹೌದು
ಹೀಗೆ ಬಂದಂತಹ ಪ್ರವಾಸಿಗರಿಗೆ ಕೇವಲ ಒಂದು ಪ್ರದೇಶ ಅಲ್ಲ, ವಿವಿಧ ರೀತಿಯ ಆಸಕ್ತಿ ಉಳ್ಳವರು ವಿವಿಧ ರೀತಿಯ ಪ್ರವಾಸಗಳನ್ನು ಕೈಗೊಳ್ಳೋದಕ್ಕೆ ಶಿವಮೊಗ್ಗ ಅತ್ಯಂತ ಪ್ರಮುಖವಾದಂಥ ಸ್ಥಳ ಅಂತಲೇ ಹೇಳಬೇಕು. ಅದೇ ರೀತಿಯಲ್ಲಿ ತಾವೂ ಕೂಡ ಶಿವಮೊಗ್ಗ ಜಿಲ್ಲೆಯಾದ್ಯಂತ ಸುಮಾರು 62 ಪ್ರವಾಸಿ ತಾಣಗಳನ್ನು ತಾವೇ ಐಡೆಂಟಿಫೈ ಮಾಡಿದ್ದೀರಿ.
ಹೌದು, ಅದು ನಮ್ಮ ಡಿಸ್ಟ್ರಿಕ್ಟ್ ಅಲ್ಲಿ ಡಿಸ್ಟ್ರಿಕ್ಟ್ ಟೂರಿಸಂ ಕಮಿಟಿಯಲ್ಲಿ ಐಡೆಂಟಿಫೈ ಮಾಡಿರೋದು. ಅದಕ್ಕಿಂತ ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ಈವನ್ ನಾವು ಮೇಜರ್ ಆಗಿರುವುದು ಐಡೆಂಟಿಫೈ ಮಾಡಿದೀವಿ. ಅದಿಲ್ಲದೆ ನನ್ನ ಲೆಕ್ಕ ಪ್ರಕಾರ ಒಂದು 200-300 ಸ್ಥಳಗಳು ಇರಬಹುದು. ನಾವು ಅನ್ಕೊಳ್ತೀವಿ ಒಂದು ಸಣ್ಣ ಪುಟ್ಟ, ಈವನ್ ಪ್ರೈವೇಟ್ ದವರು ಎಷ್ಟೋ ಜನರು ಉದಾಹರಣೆಗೆ ಒಂದು ಸಣ್ಣ ಕಾಯಿನ್ ಮ್ಯೂಸಿಯಂ ಇಟ್ಕೊಂಡಿದ್ದಾರೆ,
<laughs> ಹೌದು, NR ಪುರ ರೋಡ್ನಲ್ಲಿ ಕೊಪ್ಪಗೆ ಹೋಗುವಂಥ ಸಂದರ್ಭದಲ್ಲಿ ಶಿವಮೊಗ್ಗದಿಂದ ಕೇವಲ ಒಂದು 14 ಕಿಲೋಮೀಟರ್ ದೂರದಲ್ಲಿ ಅಮೂಲ್ಯ ಶೋಧ ಎನ್ನುವಂತಹ ಒಂದು ಅತ್ಯದ್ಭುತ ಕಾಯಿನ್ ಮ್ಯೂಸಿಯಂ ಮತ್ತು ಮಲೆನಾಡಿನ ಸಮೃದ್ಧಿಯನ್ನು ನೋಡುವಂತಹ ಸ್ಥಳವನ್ನು ಕಂಡೊಬ್ರಾವ್ ಅವರು ಸ್ಥಾಪನೆ ಮಾಡಿದ್ದಾರೆ. ಈ ಹಿಂದೆ ನಾವು ಈ ಕಾರ್ಯಕ್ರಮವನ್ನು ಕೂಡ ಪ್ರಸಾರ ಮಾಡಿದ್ವಿ.
ಪ್ರೈವೇಟ್ ಒಂದು ಸಣ್ಣ ಕಲ್ಚರಲ್ ಮ್ಯೂಸಿಯಂ ಇಟ್ಕೊಂಡಿದ್ದಾರೆ, ಪ್ಲಸ್ ಒಂದು ಲೋಕಲ್ ಕಲ್ಚರಲ್ ಸೆಂಟರ್ ಇಟ್ಕೊಂಡಿದ್ದಾರೆ. ಈ ತರ ಬಹಳಷ್ಟು ಈವನ್ ಪ್ರೈವೇಟ್ ಕೂಡ ಇದೆ. ಅದನ್ನು ಕೂಡ ನಾವು ಲೆಕ್ಕಕ್ಕೆ ತಗೊಂಡ್ರೆ ನನಗನ್ಸೋ ಮಟ್ಟಕ್ಕೂ ಮಿನಿಮಮ್ ಒಂದು 500 ಮೇಲೆ ಆಗುತ್ತಾ ಅಂತ ನಾನು ಭಾವಿಸ್ತೀನಿ ನಮ್ಮ ಜಿಲ್ಲೆಯಲ್ಲಿ.
ಹಳ್ಳಿ ಹಳ್ಳಿಯಲ್ಲಿ, ಊರು ಊರಿನಲ್ಲಿಯೂ ಕೂಡ ಟೂರಿಸ್ಟ್ ಸ್ಪಾಟ್ ಇದೆ ಅಂತ ಹೇಳ್ಬೋದು. ಹಿತ್ತಲ ಗಿಡ ಮದ್ದಲ್ಲ ಅನ್ನೋ ರೀತಿಯಲ್ಲಿ ಬಹಳಷ್ಟು ಹಳ್ಳಿಗರಿಗೆ ತಮ್ಮ ಊರು ಕೂಡ ಒಂದು ಪ್ರವಾಸಿ ಕೇಂದ್ರ ಅನ್ನೋದು ಗೊತ್ತೇ ಇರೋದಿಲ್ಲ. ಅದಕ್ಕೆ ಬಹಳಷ್ಟು ಹಳ್ಳಿಗರು ಕೂಡ ಈ ನಿಟ್ಟಿನಲ್ಲಿ ಯೋಚನೆ ಮಾಡಿ ತಮ್ಮ ಊರನ್ನು ಕೂಡ ಒಂದು ಪ್ರವಾಸಿ ಕೇಂದ್ರವನ್ನಾಗಿ ಮಾಡೋದಕ್ಕೆ ಅವಕಾಶ ಇರುತ್ತೆ.
ಹೌದು ಹೌದು, ಈಗ ನಾನೇ ಬಹಳಷ್ಟು ಹಳ್ಳಿಗಳಿಗೆ ಹೋದಾಗ ಅವರು ನಾನು ಗ್ರಾಮ ವಾಸ್ತವ್ಯ ಮಾಡ್ತೀವಿ, ಆವಾಗ ಹೋದಾಗ ಬಹಳಷ್ಟು ಜನರು ತೋರಿಸ್ತಾರೆ, ಸರ್ ನೋಡಿ ಸರ್ ಇದು ನಾವು ಬ್ರಿಟಿಷ್ ಕಾಲದಲ್ಲಿ ಆಗಿರೋ ವಿಚಾರ. ಈಗ ಉದಾಹರಣೆಗೆ ನಾನು ಈಸೂರಿಗೆ ಹೋದೆ, ಆವಾಗ ಹೇಳ್ತಾ ಇದ್ದಾರೆ ಸರ್ ನಾವು ಬ್ರಿಟಿಷ್ ಕಾಲದಲ್ಲಿ ಬ್ರಿಟಿಷ್ ವಿರುದ್ಧವಾಗಿ ಹೋರಾಡಿರುವ ಸ್ಮಾರಕ ಇದೆ, ಅಲ್ಲಿ ಈ ತರ ಆಗಿದೆ, ಇದೆಲ್ಲ ನಾವು ನಮ್ಗೆ ತೋರಿಸ್ಕೊಡ್ತಾರೆ. ಅದೇ ತರ ಬೇರೆ ಒಂದು ಹಳ್ಳಿಗೆ ಹೋದಾಗ ಒಂದು ದೇವಸ್ಥಾನ ನಾವು ನೋಡ್ಬೋದು.
ಹೌದು.
ಆ ದೇವಸ್ಥಾನ ಬಹಳ ಸಣ್ಣದಿರ್ಬೋದು, ಬಟ್ ಆದ್ರೆ ಆ ದೇವಸ್ಥಾನ ಹಿನ್ನೆಲೆ ಇರುವ ಇತಿಹಾಸ ನೋಡಿದ್ರೆ ಅದು ಸಾವಿರಾರು ವರ್ಷ ಹಳೆಯ ದೇವಸ್ಥಾನಗಳು ಕೂಡ ನಾವು ನೋಡಿ.
ಹಾಗೆಯೇ ಟೂರಿಸಮ್ ಅಂತಂದ ಕೂಡಲೇ ಸಾಮಾನ್ಯವಾಗಿ ಬರೀ ಪ್ರೇಕ್ಷಣೀಯ ಸ್ಥಳ ಇಷ್ಟೇ ಅಂದ್ಕೊಂಡ್ಬಿಡ್ತಾರೆ ಜನರು. ಆದರೆ ಇಲ್ಲಿಯ ಜನರ ವೈವಿಧ್ಯತೆ, ಇಲ್ಲಿಯ ಊಟಗಳು, ಇಲ್ಲಿನ ಆಹಾರ ಪದ್ಧತಿ, ಇಲ್ಲಿನ ಸಾಂಸ್ಕೃತಿಕ ಜೀವನ ಎಲ್ಲ ನೋಡೋದಕ್ಕೆ ಸಾಧ್ಯ ಆಗುತ್ತಲ್ವ?
ಹೌದು, ಖಂಡಿತ ಖಂಡಿತ. ಈಗ ಬೇರೆ ಬೇರೆ ರಾಜ್ಯಗಳಲ್ಲಿ ಈ ಫುಡ್ ಫೆಸ್ಟಿವಲ್ ಕೂಡ ಮಾಡ್ತಾ ಇದ್ದಾರೆ. ನಮ್ಮದಲ್ಲಿ ಇದನ್ನು ಕೂಡ ಈ ಲಾಸ್ಟ್ ದಸರಾದಲ್ಲಿ ಈ ಊಟದ ಬಗ್ಗೆನೂ ಕೂಡ ನಮ್ಮ ಮಲೆನಾಡು ಭಾಗದಲ್ಲಿರುವ ತಿಂಡಿ ತಿನಿಸುಗಳ ಬಗ್ಗೆನೂ ಕೂಡ ಒಂದು ಆಕ್ಟಿವಿಟಿ ಮಾಡಿದ್ದಾರೆ. ಅದೇ ತರ ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ಮಲೆನಾಡದಲ್ಲಿ ನಡೀತಾ ಇರುವ ವಿಚಾರಗಳು, ಊಟ, ತಿಂಡಿ ಮತ್ತು ನಮ್ಮ ಫುಡ್ ಹ್ಯಾಬಿಟ್ ಪ್ಲಸ್ ನಮ್ಮ ಏನು ಅಗ್ರಿಕಲ್ಚರ್ ಹ್ಯಾಬಿಟ್ ಕೂಡ ನಾವು ಪ್ರದರ್ಶನ ಮಾಡಕ್ಕೆ ಒಂದು ಅವಕಾಶ ಇದೆ ಅಂತ ನಾನು ಭಾವಿಸ್ತೀನಿ.
ಹಾಗೆಯೇ ಭಾರತದ ನಕ್ಷೆಯಲ್ಲಿ ನಮ್ಮ ಜೋಗ್ ಫಾಲ್ಸನ್ನಂತೂ ಮರೆಯೋ ಹಾಗೆ ಇಲ್ಲ.
ಖಂಡಿತ ಖಂಡಿತ.
ಇದು ಒಂದು ರೀತಿಯಲ್ಲಿ ಜಾಗತಿಕ ನಕ್ಷೆಯಲ್ಲಿ ಜೋಗ್ ಫಾಲ್ಸು ಒಂದು ರೀತಿಯಲ್ಲಿ ಅದ್ಭುತಗಳಲ್ಲಿ ಒಂದು ಅಂತಲೇ ರಿಜಿಸ್ಟರ್ ಆಗೋಗಿದೆ ಈಗ.
ಹೌದು, ಅದು ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಹಳ ಫೇಮಸ್ ಆಗಿದೆ. ಈಗ ನಮ್ಮ ಸರ್ಕಾರದ ವತಿಯಿಂದ ಕೂಡ ಕೆಲವೊಂದು ಡೆವಲಪ್ಮೆಂಟ್ ಆಕ್ಟಿವಿಟೀಸ್ ಕೂಡ ನಡೀತಾ ಇದೆ. ಅದೆಲ್ಲಾನು ಕೂಡ ಕಂಪ್ಲೀಟ್ ಆದ್ರೆ ಈ ಒಂದು ನಮ್ಮ ರಾಷ್ಟ್ರದಲ್ಲಿ ಇರ್ಬೋದು ಮತ್ತು ಅಂತಾರಾಷ್ಟ್ರ ಮಟ್ಟದಲ್ಲಿನೂ ಕೂಡ ಇನ್ನೂ ಹೆಚ್ಚಿನ ಪ್ರವಾಸಿಗರನ್ನು ಕರೆತರಕ್ಕೂ ಮತ್ತು ಅವ್ರು ಬಂದು ಆ ಸುಂದರವಾದ ಜೋಗನ್ನು ಆರಾಧಿಸಕ್ಕೂ ಕೂಡ ಅನುಕೂಲ ಆಗುತ್ತೆ ಅಂತ ನಾನು ಭಾವಿಸ್ತೀನಿ.
ಅಂತಾರಾಷ್ಟ್ರೀಯ ಮಟ್ಟ ಅಂತ ಅಂದ್ಕೂಡಲೇ ನಮ್ಮ ಕೆಲವರಿಗೆ ಹೇಳಬೇಕು, ಈಗ ಅಂತಾರಾಷ್ಟ್ರೀಯ ಮಟ್ಟದಿಂದನೂ ಕೂಡ ಪ್ರವಾಸಿಗರನ್ನು ಆಕರ್ಷಿಸೋದಕ್ಕೆ ಶಿವಮೊಗ್ಗದಲ್ಲಿ ಏರ್ಪೋರ್ಟ್ ಕೂಡ ಬಂದಿದೆ. ಈ ಏರ್ಪೋರ್ಟಿನ ಮುಖಾಂತರ ವಿದೇಶಿ ಪ್ರವಾಸಿಗರು ನೇರವಾಗಿ ನಮ್ಮ ಶಿವಮೊಗ್ಗಕ್ಕೆ ಬಂದು ಜೋಗ್ ಫಾಲ್ಸು, ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಪ್ರವಾಸಿ ತಾಣಗಳನ್ನು ಕಣ್ತುಂಬಿಕೊಳ್ಳೋದಕ್ಕೆ ಅವಕಾಶ ಸಿಗುತ್ತೆ. ಇನ್ನು ಡಾಕ್ಟರ್ ಸೆಲ್ವಮಣಿಯವರೇ, ಪ್ರವಾಸಿ ತಾಣ ಅಂತಂದರೆ ಕೇವಲ ಜನ ಬರ್ತಾರೆ, ನೋಡ್ತಾರೆ, ಅವರ ಕಣ್ತುಂಬಿಕೊಳ್ತಾರೆ, ಹೋಗ್ತಾರೆ, ಇಷ್ಟೇ ಪ್ರವಾಸೋದ್ಯಮ ಅಂತ ಅಂದ್ಕೋತಾರೆ. ಆದರೆ ಪ್ರವಾಸೋದ್ಯಮದಿಂದ ಆರ್ಥಿಕ ಪ್ರಗತಿ ಮತ್ತು ಕೈಗಾರಿಕಾ ಅಭಿವೃದ್ಧಿಯು ಕೂಡ ಆಗೋದಕ್ಕೆ ಸಾಧ್ಯ ಆಗುತ್ತಲ್ವ? ಇಂಡೈರೆಕ್ಟ್ ಆಗಿ ಎಂಪ್ಲಾಯ್ಮೆಂಟ್ ಕ್ರಿಯೇಷನ್ ಇದೆಯಲ್ಲ, ಇದು ಬಹಳ ಮುಖ್ಯವಾಗಿರುತ್ತಲ್ಲ.
Industrial also tourism, even medical tourism also ನಾವು ಫ್ಲರಿಶಿಂಗ್. ಉದಾಹರಣೆಗೆ ಬೇರೆ ಬೇರೆ ಅಕ್ಕಪಕ್ಕ ಜಿಲ್ಲೆಗಳಲ್ಲಿರುವವರು ಮೆಡಿಕಲ್ ಟ್ರೀಟ್ಮೆಂಟ್ಗೋಸ್ಕರ ನಮ್ಮ ಶಿವಮೊಗ್ಗಕ್ಕೆ ಬರ್ತಾ ಇದ್ದಾರೆ. ಬರುವಾಗ ಅವರು ಬರೀ ಹಾಸ್ಪಿಟಲ್ಗೆ ಹೋಗಿ ಹೋಗಲ್ಲ, ಬಂದಾಗ ಅವರು ನೋಡಕ್ ಬಂದವರು, ಅವ್ರ ಜೊತೆಯಲ್ಲಿ ಬಂದವರು ಬೇರೆ ಬೇರೆ ಪ್ರವಾಸ ತಾಣಗಳು ಕೂಡ ವೀಕ್ಷಣೆ ಮಾಡ್ತಾರೆ. ಪ್ಲಸ್ ನಮ್ಮಲ್ಲಿರುವ ಫುಡ್, ನಮ್ಮಲ್ಲಿರುವ ಕಲ್ಚರ್ ಎಲ್ಲಾನು ಕೂಡ ಅವ್ರು ಎಕ್ಸ್ಪ್ಲೋರ್ ಮಾಡ್ತಾರೆ.
ಯಾಕೆಂತಂದರೆ ಟ್ರಾನ್ಸ್ಪೋರ್ಟಿಗೆ ಉಪಯೋಗ ಆಗುತ್ತೆ, ಹೋಟೆಲ್ ಇಂಡಸ್ಟ್ರಿ ಡೆವಲಪ್ ಆಗುತ್ತೆ. ಇದು ಕೇವಲ ಒಂದರಿಂದ ಹಲವಾರು GDP ವೃದ್ಧಿಗೂ ಕೂಡ ಇದು ಕಾರಣ ಆಗುತ್ತಲ್ವ?
ಖಂಡಿತ. ಈಗ ಅದು ರಿಲೇಟೆಡ್ ಇರೋ ಎಲ್ಲಾ ಆಕ್ಟಿವಿಟಿನೂ ಈಗ ಡೈರೆಕ್ಟ್ ಆಗಿ ಕೆಲವೊಂದು ಆಕ್ಟಿವಿಟಿ ತಾವು ಹೇಳಿರೋ ತರ ಹೋಟೆಲ್ ಇರ್ಬೋದು ಅಥವಾ ಟ್ರಾನ್ಸ್ಪೋರ್ಟ್ ಇರ್ಬೋದು, ಇದೆಲ್ಲ ಡೈರೆಕ್ಟ್ ಆಗಿರೋದು. ಇಂಡೈರೆಕ್ಟ್ ಆಗಿರೋ ಬಹಳಷ್ಟು ವಿಚಾರಗಳು ಕೂಡ ಡೆವಲಪ್ ಆಗುತ್ತೆ.
ಹೌದು, 7.7 GDP ಅಂತಲೇ ಹೇಳ್ತೀವಿ ನಾವು.
ಖಂಡಿತ ಖಂಡಿತ ಖಂಡಿತ. ಟೂರಿಸಂ ಡೆಫಿನೆಟ್ಲಿ ನಾನು ಫಸ್ಟ್ ಟೈಮ್ ತಮಗೆ ಹೇಳಿದೀನಿ, ಪ್ರೈಮರಿ ಸೆಕ್ಟರ್ ಅಗ್ರಿಕಲ್ಚರ್ ಇತ್ತು, ಸೆಕೆಂಡರಿ ಸೆಕ್ಟರ್ ಇಂಡಸ್ಟ್ರಿಯಲ್ ಇತ್ತು, ಟರ್ಷರಿ ಸೆಕ್ಟರ್ ಸರ್ವಿಸ್ ಸೆಕ್ಟರ್. ನಾವು ಆಲ್ರೆಡಿ ಪ್ರೈಮರಿ ಸೆಕ್ಟರ್ ಅಂದ್ರೆ ನೇರವಾಗಿ ನಾವು ಸರ್ವಿಸ್ ಎಕಾನಮಿಗೆ ಎಂಟರ್ ಆಗಿದ್ದೀವಿ. ನಮ್ಮ ಭಾರತ ದೇಶದ economy, we directly enter into service sector. Service sector ಅಲ್ಲಿ tourism plays a major role, ಆಯ್ತಾ? ಸೊ ಆ ಒಂದು ನಿಟ್ಟಿನಲ್ಲಿ ನಮ್ಗೂ ಟೂರಿಸಂ ಡೆವಲಪ್ ಆದಾಗ ಆದಾಗ ನಮ್ಮ ಸರ್ವಿಸ್ ಸೆಕ್ಟರ್ ಆಲ್ಸೋ ಬಹಳ ಚೆನ್ನಾಗಿ ಗ್ರೋ ಆಗುತ್ತೆ.
ಈ ಒಂದು ಪ್ರವಾಸೋದ್ಯಮದ ಅಭಿವೃದ್ಧಿ ಆದರೆ ದೇಶದ ಆರ್ಥಿಕ ಪ್ರಗತಿ ಹೇಗೆ ಉತ್ತಮ ಆಗುತ್ತೆ ಅನ್ನೋದಕ್ಕೆ ಸಂಬಂಧಪಟ್ಟಾಗೆ ಒಂದು ಸಣ್ಣ ಎರಡು ಉದಾಹರಣೆಗಳನ್ನು ಇತ್ತೀಚಿನ ದಿನದನ್ನೇ ಕೊಡೋದಾದರೆ ಜಿಲ್ಲಾಧಿಕಾರಿಗಳೇ, ಇತ್ತೀಚೆಗೆ ಪ್ರಧಾನಿಗಳು ಲಕ್ಷದ್ವೀಪಕ್ಕೆ ಭೇಟಿ ನೀಡಿದರು. ಆ ಲಕ್ಷದ್ವೀಪಕ್ಕೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಈಗ ಲಕ್ಷದ್ವೀಪ ಒಂದು ಅತ್ಯುತ್ತಮ ಪ್ರವಾಸಿ ಕೇಂದ್ರವಾಗಿ ಮಾರ್ಪಡ್ತಾ ಇದೆ. ಅದೇ ರೀತಿಯಲ್ಲಿ ಮೊನ್ನೆ ಅಯೋಧ್ಯ ಬಾಲರಾಮ ಮಂದಿರದ ಉದ್ಘಾಟನೆ ಆಯಿತು. ಈ ಬಾಲರಾಮ ಮಂದಿರ ಅಲ್ಲಿ ಸ್ಥಾಪನೆ ಆಗುವುದರಿಂದ ಲಕ್ಷಾಂತರ ಕೋಟಿ ರೂಪಾಯಿ ಆದಾಯ ಒಂದು ಸರ್ಕಾರಕ್ಕೆ ಬರುತ್ತೆ ಅನ್ನುವಂಥ ಒಂದು ಸಮೀಕ್ಷೆ ಕೂಡ ಹೇಳ್ತಾ ಇದೆ. ಹೀಗೇನೆ ಒಂದೇ ಒಂದು ಪ್ರವಾಸಿ ತಾಣ ಅಭಿವೃದ್ಧಿ ಆದರೆ ಎಷ್ಟೆಲ್ಲ ಆರ್ಥಿಕವಾಗಿ ಸಬಲೀಕರಣ ಆಗೋದಕ್ಕೂ ಸಾಧ್ಯ ಆಗುತ್ತೆ ಅನ್ನೋದನ್ನು ಹೇಳೋದಕ್ಕೆ ಇದೊಂದು ಅತ್ಯುತ್ತಮವಾದಂಥ ಉದಾಹರಣೆ. ನಮ್ಮ ರಾಜ್ಯದಲ್ಲಿ ವಿಪುಲವಾದಂಥ ಅವಕಾಶ ಇದೆ. ವಿದೇಶಗಳಲ್ಲಿ ನಾವು ನೋಡುವುದಕ್ಕಿಂತ ಅತ್ಯುತ್ತಮವಾದಂಥ ಪ್ರವಾಸಿ ತಾಣಗಳು ನಮ್ಮಲ್ಲಿವೆ. ಇದರ ಅಭಿವೃದ್ಧಿ ಆಗಲೇಬೇಕಾಗಿದೆ. ಆ ನಿಟ್ಟಿನಲ್ಲಿ ಡಾಕ್ಟರ್ ಸೆಲ್ವಮಣಿಯವರೇ, ತಾವು ಜಿಲ್ಲಾಧಿಕಾರಿಗಳಾಗಿ ನಮ್ಮ ಶಿವಮೊಗ್ಗ ಜಿಲ್ಲೆಯ ಪ್ರವಾಸಿ ತಾಣದ ಅಭಿವೃದ್ಧಿಗಾಗಿ ಏನೆಲ್ಲ ಯೋಜನೆಯನ್ನು ಕೈಗೊಂಡಿದ್ದೀರಿ?
ಈಗ ನಾವು ಮೇಜರ್ ಆಗಿ ನಾವು ಪ್ರಚಾರ ಮಾಡ್ತೀವಿ. ಪ್ಲಸ್ ಎರಡನೆಯದು ಈ ಪ್ರವಾಸ ತಾಣಗಳಲ್ಲಿ ಇರುವ ಅಭಿವೃದ್ಧಿ ಕೆಲಸಗಳು ಕೂಡ ನಡೀತಾ ಇದೆ. ಈಗ ತಾವು ಹೇಳಿರುವ ತರ ಜೋಗಲ್ಲಿ ಅಭಿವೃದ್ಧಿ ಕೆಲಸಗಳು ನಡೀತಾ ಇದೆ, ಈವನ್ ಸಕ್ಕರೆ ಮೇಲಲ್ಲಿ ಕೆಲವೊಂದು ಅಭಿವೃದ್ಧಿ ಕೆಲಸಗಳು ನಡೀತಾ ಇದೆ. ಇದೇ ತರ ನಮ್ಮಲ್ಲಿರುವ ಎಲ್ಲಾ ಪ್ರವಾಸ ಉದ್ಯಮಗಳು 1 or 2 other activities ಕೂಡ ನಡೀತಾ ಇರ್ತದೆ. ಪ್ಲಸ್ ಇದರಲ್ಲಿ ಉದಾಹರಣೆಗೆ ಕೆಲವೊಂದು ಕಡೆ ನಾವು ಸುಮಾರು ಕಡೆ ನಮ್ಮಲ್ಲಿ ಯಾತ್ರಿ ನಿವಾಸ ಕನ್ಸ್ಟ್ರಕ್ಷನ್ ಆಗ್ತಾ ಇರ್ತದೆ, ಅವ್ರಿಗೂ ಹೆಲ್ಪ್ ಮಾಡಕ್ಕೆ. ಪ್ಲಸ್ ಉದಾಹರಣೆಗೆ ನಮ್ಮ ಟೆಂಪಲ್ಗಳಲ್ಲಿ ಏನೆಲ್ಲ ನಮ್ಗೂ ಟೈಮ್ ಟು ಟೈಮ್ ನಾವು ರಿವ್ಯೂ ಮಾಡಿದಾಗ ಕೆಲವೊಂದು ಕುಂದುಕೊರತೆ ಬರ್ತದೆ. ಉದಾಹರಣೆಗೆ ಕೆಲವೊಂದು ದೇವಸ್ಥಾನಗಳಲ್ಲಿ ನಮ್ಗೆ CCTV ಬೇಕಂತ ಹೇಳ್ತಾರೆ, ಅದನ್ನು ಅಳವಡಿಸ್ತೀವಿ. ಪ್ಲಸ್ ಅದಕ್ಕೆ ಬೇಕಾದ ಕ್ರೌಡ್ ರೆಗ್ಯುಲೇಷನ್ ಬೇಕಾದ ವಿಚಾರಗಳನ್ನು ಕೂಡ ನಾವು ಅಳವಡಿಸ್ತೀವಿ. ಈ ತರ ಪ್ರತಿ ಒಂದು ಆಂಗಲ್ ಅಲ್ಲಿ ಕೂಡ ಯೋಚನೆ ಮಾಡಿ ನಾವು ಅದನ್ನು ಮಾಡ್ಬೇಕಾಗಿರುತ್ತೆ. ಅಲ್ಲಿ ಬೇಕಿರುವ ಮೂಲಭೂತ ಸೌಕರ್ಯಗಳನ್ನು ಕೂಡ ಇಂಪ್ರೂವ್ ಮಾಡ್ತೀವಿ. ಕೆಲವೊಂದು ಕಡೆ ರೆಗ್ಯುಲರ್ ಆಗಿ ನಮ್ಗೆ ಕಂಪ್ಲೇಂಟ್ ಬರ್ತಾ ಇರ್ತದೆ, ಮೂಲಭೂತ ಸೌಕರ್ಯಗಳು ಇದಿಲ್ಲ ಸರ್, ನಮ್ದು ಶೌಚಾಲಯಗಳು ಬೇಕು, ಪ್ಲಸ್ ತಂಗುದಾಣ ಬೇಕು, ಪ್ಲಸ್ ಈ ತರ ಈ ಬೇರೆ ಬೇರೆ ಆಕ್ಟಿವಿಟಿಗಳು ಕೂಡ ಬೇಕಿರ್ತದೆ ಅಂತ ಹೇಳ್ತಾರೆ. ಅದನ್ನು ಕೂಡ ಒದಗಿಸೋಕೆ ಸರ್ಕಾರ ವತಿಯಿಂದ ನಮ್ ಕಡೆ ಅದನ್ನು ಪ್ರಯತ್ನ ಮಾಡ್ತಾ ಇದೀವಿ.
ಹಾಗೆಯೇ ಆಕಾಶವಾಣಿಯ ವತಿಯಿಂದನೂ ಕೂಡ ನಾವು ಒಂದಿಷ್ಟು ನಮ್ಮ ಶಿವಮೊಗ್ಗ ಜಿಲ್ಲೆಯಾದ್ಯಂತ ಇರತಕ್ಕಂತಹ ಟೂರಿಸ್ಟ್ ಸ್ಪಾಟ್ಗಳನ್ನು ನಮ್ಮ ಜನರಿಗೆ ತಲುಪಿಸುವಂಥ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದೀವಿ ಡಾಕ್ಟರ್ ಸೆಲ್ವಮಣಿ ಅವರೇ.
ದಯವಿಟ್ಟು ಮಾಡಿ. ನಾವು ನಮ್ ಕಡೆನೂ ತಮ್ಮ ಆಕಾಶವಾಣಿಗೆ ಸಂಪೂರ್ಣ ಸಹಕಾರ ಇರ್ತದೆ. ಪ್ಲಸ್ ನಮ್ಮ ಜಿಲ್ಲೆಯಲ್ಲಿರುವ ಅಷ್ಟು ಪ್ರವಾಸ ತಾಣಗಳು ಕೂಡ ಒಂದು ವರ್ಲ್ಡ್ ಮ್ಯಾಪ್ ಅಲ್ಲಿ ಬರಬೇಕು, ಎಲ್ಲರನ್ನು ಕೂಡ ಇದನ್ನು ಬಂದು ನೋಡಿ ಕಣ್ತುಂಬ್ಕೊಳ್ಬೇಕಂತ ನಾನು ಕೋರ್ಕೊಳ್ತೀನಿ.
ಜಿಲ್ಲಾಧಿಕಾರಿಗಳೇ, ಈಗ ನಮ್ಮ ಶಿವಮೊಗ್ಗ ಜಿಲ್ಲೆಯಾದ್ಯಂತ ಇರತಕ್ಕಂಥ ಕೆಲವೊಂದು ಪ್ರವಾಸಿ ತಾಣಗಳ ಬಗ್ಗೆ ಇಂದು ಸ್ವಲ್ಪ ನೆನಪು ಮಾಡ್ಕೊಂಬರೋಣ. ಗಾಜನೂರು ಡ್ಯಾಮ್ ಇದೆ, ಸಕ್ಕರೆಬೈಲು ಆನೆ ಕ್ಯಾಂಪ್ ಇದೆ, ಅದೇ ರೀತಿಯಲ್ಲಿ ತಾವರೆಕೊಪ್ಪ ಸಿಂಹಧಾಮ ಇದೆ, ಶಿವಪ್ಪನಾಯಕರ ಅರಮನೆ ಇದೆ, ಸೇಕ್ರೆಡ್ ಹಾರ್ಟ್ ಚರ್ಚ್ ಇದೆ, ಹರಕೆರೆ ಇದೆ, ಹಾಗೆಯೇ ಹೊಯ್ಸಳ ದೇವಾಲಯ ನಮ್ಮ ಶಿವಮೊಗ್ಗದಲ್ಲಿ ನೋಡೋದಕ್ಕೆ ಸಿಗುತ್ತೆ. ಹಾಗೆಯೇ ಸಂಸ್ಕೃತದಲ್ಲಿ ಸಂಪೂರ್ಣವಾಗಿ ಮಾತನಾಡತಕ್ಕಂತಹ ಒಂದು ಸಂಸ್ಕೃತದ ಗ್ರಾಮ ಅಂತಲೇ ಹೇಳಬೇಕು, ಮತ್ತೂರಿದೆ. ಇವೆಲ್ಲ ಶಿವಮೊಗ್ಗದಾದರೆ ಭದ್ರಾವತಿಯಲ್ಲಿ ನರಸಿಂಹಸ್ವಾಮಿ ದೇವಸ್ಥಾನ ಇದೆ. ಹಾಗೆಯೇ ಭದ್ರಾ ಡ್ಯಾಮನ್ನು ನೋಡ್ಬೋದು. ಇನ್ನು ತೀರ್ಥಹಳ್ಳಿಯಲ್ಲಿ ಮಂಡಗದ್ದೆಯ ಪಕ್ಷಿಧಾಮ ಇದೆ, ಅಚಕನ್ನೆ ಫಾಲ್ಸ್ ಇದೆ, ಬಾರಾಖಾನ್ ಫಾಲ್ಸ್ ಇದೆ, ಜೋಗಿನಗುಂಡಿ ಇದೆ, ಕುಂಬೆಕಲ್ಲು ಧಾಮ ಇದೆ, ಹಾಗೆಯೇ ಜಿಂಕೆಬೆ ಫಾಲ್ಸ್ ಇದೆ. ಮತ್ತು ನಾವು ಮುಂದಕ್ಕೆ ಹೋದರೆ ಆಗುಂಬೆ, ಅಂಬುತೀರ್ಥ, ಕವಲೇದುರ್ಗ, ಮೃಗವಧೆ. ಇನ್ನು ಬೇರೆ ಕಡೆಗೆ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ನೋಡೋದಾದರೆ ಕುಪ್ಪಳ್ಳಿ ನೋಡಲೇಬೇಕಾದಂಥ ಸ್ಥಳ, ಹುಂಚ ಇದೆ, ಕೊಡಚಾದ್ರಿ ಇದೆ, ಸಾಗರದ ಲಿಂಗನಮಕ್ಕಿ ಇದೆ, ಜೋಗ್ ಫಾಲ್ಸ್ ಇದೆ, ಇಕ್ಕೇರಿ, ಕೆಳದಿ, ಸಿಗಂದೂರು, ವರದಹಳ್ಳಿ, ಹೊನ್ನೆಮರಡು. ಇನ್ನು ಸ್ವಲ್ಪ ಬಂದರೆ ನಮ್ಮ ಗುಡುವೆ ಪಕ್ಷಿಧಾಮ ಇದೆ, ಚಂದ್ರಗುತ್ತಿಯನ್ನು ನೋಡೋದಕ್ಕೆ ಸಾಧ್ಯ ಇದೆ, ಶಿಕಾರಿಪುರದಲ್ಲಿ ಬೆಳ್ಳಿಗಾವಿ, ತಾಳಗುಂದ, ಇನ್ನು ಹೀಗೆ 10 ಹಲವು ಕ್ಷೇತ್ರಗಳನ್ನು ನೋಡೋದಕ್ಕೆ ಸಾಧ್ಯ ಇದೆ. ಹೋದಂಥ ಸಮಯದಲ್ಲಿ ಸ್ವಚ್ಛತೆಯನ್ನು ಕಾಪಾಡುವುದು ಕೂಡ ಅಷ್ಟೇ ಮುಖ್ಯ ಅನ್ನೋದನ್ನು ಹೇಳ್ತಾನೆ ಇಂದು ಡಾಕ್ಟರ್ ಸೆಲ್ವಮಣಿಯವರೇ. ಇನ್ನೊಂದು ವಿಶೇಷ ದಿನವೂ ಕೂಡ ಇದೆ, ಅದರ ಬಗ್ಗೆ ಈಗ ಒಂದಿಷ್ಟು ಮಾತನಾಡಬೇಕು. ಅದೇ ನ್ಯಾಷನಲ್ VOTERS DAY.
ಹೌದು,
ನ್ಯಾಷನಲ್ ವೋಟರ್ಸ್ ಡೇಗೆ ಸಂಬಂಧಪಟ್ಟಾಗೆ ಈಗ ಒಂದಿಷ್ಟು ಮಾತಾಡೋಣ.
ಹಾ, ದಯವಿಟ್ಟು.
ಈಗ ನ್ಯಾಷನಲ್ VOTERS DAY ಯಾವಾಗ ಪ್ರಾರಂಭ ಆಯಿತು?
ಆಕ್ಚುಲಿ ನಾವು ಯಾಕೆ ನ್ಯಾಷನಲ್ VOTERS DAY ಅನ್ನು ಸೆಲೆಬ್ರೇಟ್ ಮಾಡ್ತಾ ಇದೀವಿ ಅಂತ ಹೇಳ್ತೀವಿ.
ಹ್ಞೂ
1950ರಲ್ಲಿ ನಾವು ಫಸ್ಟ್ ಎಲೆಕ್ಷನ್ ಕಮಿಷನ್ ನಮ್ಮ ದೇಶಕ್ಕೆ ಬಂದಿದೆ. ಆವತ್ತಿಂದ ನಾವು ಇದನ್ನು ಸೆಲೆಬ್ರೇಟ್ ಮಾಡ್ತಾ ಇದೀವಿ, ಆಯ್ತಾ?
ಹ್ಞೂ
ಸೊ ಜನವರಿ 25ನೇ ತಾರೀಕನ್ನು ನಾವು ನ್ಯಾಷನಲ್ VOTERS DAY ಆಗಿ ಸೆಲೆಬ್ರೇಟ್ ಮಾಡ್ತಾ ಇದೀವಿ. ಫಸ್ಟ್ ಸ್ಟಾರ್ಟ್ ಮಾಡಿರುವುದು 2011ರಲ್ಲಿ.
ಹೌದು,
2011ರಲ್ಲಿ ನಾವು ಸ್ಟಾರ್ಟ್ ಮಾಡಿದೀವಿ. ಆವಾಗಿಂದ ಇದು ನಾವು ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ದೀವಿ.
ಒಂದು ರೀತಿಯಲ್ಲಿ it is a foundation day ಅಂತ ಕೂಡ ಹೇಳ್ತೀರಿ ತಾವು.
ಹೌದು, ಎಲೆಕ್ಷನ್ ಕಮಿಷನ್ ಬಂದಿರುವ ಫೌಂಡೇಶನ್ ಡೇ ಅಂತಾನೆ ಹೇಳ್ಬಹುದಾಯ್ತು.
ಹಾಂ, ಎಲೆಕ್ಷನ್ ಕಮಿಷನ್ ಬಂದಂಥ ಫೌಂಡೇಶನ್ ಡೇ ಇದಾಗಿರೋದ್ರಿಂದ ಯಾವುದೇ ಒಂದು ಸೆಲೆಬ್ರೇಷನ್ ನಡೆಯುವಾಗಲೂ ಕೂಡ ಅದಕ್ಕೆ ಅದರದ್ದೇ ಆದಂಥ ಒಂದು ಥೀಮ್ ಇರುತ್ತೆ. ಈಗ ನಾವು ಈಗ ಮೊದಲು ಮಾತಾಡ್ತಾ ಇರುವಂತಹ ವಿಷಯವನ್ನು ಮಾತನಾಡುವಾಗ ರೂರಲನ್ನು ಮೇನ್ ಫೋಕಸ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ವಿ.
ಖಂಡಿತ, ಹೌದು ಹೌದು.
ಆದರೆ ಈ ಸಾರಿಯ ನ್ಯಾಷನಲ್ ವೋಟರ್ಸ್ ಡೇಯ ಥೀಮ್ ಕೂಡ ಒಂದಿರಬೇಕಲ್ವಾ?
ಈ ವರ್ಷ ಒಂದು ಘೋಷವಾಕ್ಯವನ್ನು ಕೂಡ ನಮ್ಮ ಕೇಂದ್ರ ಚುನಾವಣಾ ಆಯೋಗ ಕೊಟ್ಟಿದೆ. "Nothing like voting, I vote for sure" ಎಂದು ಒಂದು ಘೋಷಣಾ ವಾಕ್ಯವನ್ನು ಕೊಟ್ಟಿರ್ತದೆ. ಅದು ಹೆಂಗಾದ್ರೆ, ಮತದಾನಕ್ಕಿಂದೆ ಇನ್ನೊಂದಿಲ್ಲ, ನಾನು ಖಚಿತವಾಗಿ ಮತದಾನ ಮಾಡ್ತೇನೆ ಎಂದಿರ್ತದೆ.
It was nothing like a voting, I vote for sure last year.
ಯಾ,
ಹಾಂ, ವೋಟ್ ಫಾರ್ ಶ್ಯೂರ್ ಅಂತ ಅಂದ್ಬಿಟ್ರಿ. ಇಲ್ಲಿಯೇ ಇರೋದು ಡಾಕ್ಟರ್ ಸೆಲ್ವಮಣಿ ಅವರೇ. ಪ್ರತಿಯೊಬ್ಬರು ಕೂಡ ತಾನು ಮತವನ್ನು ಹಾಕ್ತೀನಿ ಅನ್ನುವಂಥ ಖಾತ್ರಿಗೊಳಿಸುವಿಕೆ ಇದೆಯಲ್ಲ, ಇದು ಬಹಳ ಪ್ರಮುಖ ಆಗುತ್ತೆ.
ಖಂಡಿತ ಖಂಡಿತ. ಉದಾಹರಣೆಗೆ ಪ್ರತಿ ಒಂದು ಸಾರಿನೂ ಕೂಡ ನಾವು ಎಲೆಕ್ಷನ್ ಕಂಡಕ್ಟ್ ಮಾಡುವಾಗ 70-75% ವೋಟಿಂಗ್ ಆಗುತ್ತೆ. ಬಟ್ ಈ ವರ್ಷ ಅದನ್ನು ಕೂಡ ಜಾಸ್ತಿ ಮಾಡಿ ಎಲ್ಲರನ್ನು ಕೂಡ ಭಾಗವಹಿಸ್ಬೇಕಂತ ನಾವು ಪ್ರಯತ್ನ ಮಾಡ್ತಾ ಇರ್ತೀವಿ.
ಹಾಂ,
ಸೊ ನಮ್ಮ ಜಿಲ್ಲಾ ಚುನಾವಣಾ ವಿಭಾಗ ಇರ್ಬೋದು, ಎಲ್ಲರನ್ನೂ ಕೂಡ ನಮ್ಮ RO ಇರ್ಬೋದು, ERO ಇರ್ಬೋದು, ARO ಇರ್ಬೋದು, ಎಲ್ಲಾ ಅಧಿಕಾರಿಗಳನ್ನು ಕೂಡ ಇದನ್ನೇ ಮುಖ್ಯವಾದ ಒಂದು ಫೋಕಸ್ ಆಗಿಕೊಂಡು ಎಲೆಕ್ಷನ್ ದಲ್ಲಿ ಪ್ರತಿಯೊಬ್ಬರು ಪಾರ್ಟಿಸಿಪೇಟ್ ಮಾಡುವಂಗ ನಾವು ಪ್ರಯತ್ನ ಮಾಡ್ತೀವಿ.
ಬಹುತೇಕವಾಗಿ ಏಪ್ರಿಲ್ ತಿಂಗಳಲ್ಲಿ ಲೋಕಸಭೆಯ ಒಂದು ಚುನಾವಣೆ ನಡೀತಾ ಇರತಕ್ಕಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ತಾವು ಒಂದು ಸ್ವೀಪ್ ಆ್ಯಕ್ಟಿವಿಟಿಯನ್ನು ಕೂಡ ಸ್ಟಾರ್ಟ್ ಮಾಡಿದ್ದೀರಿ.
ಹೌದು, ಸ್ವೀಪ್ ಆಕ್ಟಿವಿಟಿ ಸ್ಟಾರ್ಟ್ ಆಗಿದೆ. ಇದು ಸತತವಾಗಿ ಎಲೆಕ್ಷನ್ ಡಿಕ್ಲೇರ್ ಆಗಿ ಕೊನೆಯ ದಿನಾಂಕ ತನಕ ನಡೀತಾನೆ ಇರ್ತದೆ.
ಹೌದು, ಅದಕ್ಕೇನೆ ಹಲೋ ವೋಟರ್ಸ್ ಅಂತ ಒಂದು ಡಿಜಿಟಲ್ ಪ್ಲಾಟ್ಫಾರ್ಮನ್ನು ಬ್ರಾಡ್ಕಾಸ್ಟನ್ನು ಕೂಡ ಪ್ರಾರಂಭ.
ಹಲೋ ವೋಟರ್ಸ್, ಹೌದು. ಉದಾಹರಣೆಗೆ ನಾನು ಕೆಲವರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಂತ, ತಮ್ಗೆ ಅವ್ರಿಗೆ ಏನೇ ಡೌಟ್ ಇದ್ರು ಒಂದು ಟೋಲ್ ಫ್ರೀ ನಂಬರ್ ಇದೆ, 1950, 1950.
ಹಾಂ, 1950 ಟೋಲ್ ಫ್ರೀ ನಂಬರ್ ಅಂತ ಅಂದ್ಬಿಟ್ರೆ ಇದಕ್ಕೂ ಏನಾದರೂ ಸಿಗ್ನಿಫಿಕೆನ್ಸ್ ಇದೆಯಾ ಜಿಲ್ಲಾಧಿಕಾರಿಗಳೇ?
1950ರಲ್ಲಿ ನಮ್ಮ ಭಾರತ ದೇಶದಲ್ಲಿ ಚುನಾವಣಾ ಆಯೋಗ ಬಂದಿದೆ ಅಂತ ಆ ವರ್ಷವನ್ನು ಬಿಂಬಿಸುವಾಗ 1950, ಅದನ್ನು ಈಸಿಯಾಗಿ ತಾವು ನೆನಪಲ್ಲಿ ಇಟ್ಕೊಳ್ಬಹುದು. ತಮ್ಗೆ ಏನೇ ಡೌಟ್ ಇದ್ರು ಆ ನಂಬರ್ ಕಾಲ್ ಮಾಡಿದ್ರೆ ತಮ್ಗೆ ಕ್ಲಾರಿಫೈ ಮಾಡ್ತಾರೆ. It's 100% toll free number, ಉಚಿತವಾಗಿ ಇರುವ ನಂಬರ್, ಉಚಿತವಾಗಿ ಕರೆ ಮಾಡಬಹುದು.
ಹಾಗೆ ಉಚಿತವಾಗಿ ಕರೆ ಮಾಡಬಹುದು. ಹಾಗೇನೆ ಒಂದು ಡಾಕ್ಟರ್ ಸೆಲ್ವಮಣಿಯವರು, ತಾವು ಜಿಲ್ಲಾಧಿಕಾರಿಗಳಾಗಿ ಈ ಸಾರಿ ಒಂದು ಸಾಧನೆಯನ್ನು ಮಾಡಿಬಿಟ್ಟಿದ್ದೀರಿ. ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಮಹಿಳಾ ಮತದಾರರ ಸಂಖ್ಯೆ ಬಹಳ ಗಣನೀಯವಾಗಿ ಹೆಚ್ಚಿಬಿಟ್ಟಿದೆಯಲ್ಲ.
ಹೌದು, ಸೊ ಸುಮಾರು 1026 ಆಗಿದೆ. 1026 ಅಂತ 1000 ಗಂಡು ಮಕ್ಳಿಗೂ 1026 ಹೆಣ್ಮಕ್ಳಿದ್ದಾರೆ. ಸೊ ಈ ಸಾರಿ ಸ್ವಲ್ಪ ನಾವು ಹೆಣ್ಮಕ್ಳು ಎಲ್ಲಿನೂ ಬಿಟ್ಟು ಹೋಗ್ಬಾರ್ದು ಅಂತ ನಿಟ್ಟಿನಲ್ಲಿ ಎಲ್ಲಾ ಕಡೆನೂ ಕೂಡ BLOಗಳಿಗೂ ಮತ್ತು ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ ಇರ್ಬೋದು, ಪಂಚಾಯತ್ ರಾಜ್ ಡಿಪಾರ್ಟ್ಮೆಂಟ್ ಇರ್ಬೋದು, ಎಲ್ಲರಿಗೂ ಕೂಡ ಆ ಒಂದು ಸೂಚನೆ ಕೊಟ್ಟಿದೀವಿ. ಅವರೆಲ್ಲಾನು ಕೂಡ ಕೆಲಸ ಮಾಡಿ ಎಲ್ಲಿನೂ ಕೂಡ ಪ್ರತಿ ಒಂದು ಮಹಿಳೆಯನ್ನು ಬಿಟ್ಟು ಹೋಗ್ಬಾರ್ದು ಅಂತ ನಿಟ್ಟಿನಲ್ಲಿ ಎಲ್ಲಾನು ಅವ್ರಿಗೂ ಹೊಸದಾಗಿ ಫಾರ್ಮ್ 6 ಕೊಟ್ಟು ಅವರನ್ನು ಸೇರ್ತಿದ್ದಾರೆ.
ನಾವು ಸಾಮಾನ್ಯವಾಗಿ ಪುರುಷ ಮತದಾರರು, ಮಹಿಳಾ ಮತದಾರರು ಅಂತ ಹೇಳ್ತೀವಿ. ಅದೇ ರೀತಿಯಲ್ಲಿ ಇತರ ಮತದಾರರ ಸಂಖ್ಯೆಯು ಕೂಡ ಈ ಸಾರಿ ಗಣನೀಯವಾಗಿ ಹೆಚ್ಚಳ ಆಗಿದೆ.
ಹೌದು ಹೌದು,
ಲಿಂಗತ್ವ ಅಲ್ಪಸಂಖ್ಯಾತರನ್ನು ಕೂಡ ಈ ಸಾರಿ ಮತದಾರರ ಪಟ್ಟಿಯಲ್ಲಿ ಸೇರಿಸಿಕೊಳ್ಳಲಾಗಿದೆ.
ಮುಂಚೆಯಿಂದ ಇದೆ. ಬಟ್ ಕೆಲವೊಬ್ಬರು ಅವರು ಈಗ ಕಾನೂನು ಪ್ರಕಾರ ಏನಿದೆ, ಅವರು ಯಾವ್ದಾದ್ರೂ ಅವರು ಡಿಕ್ಲೇರ್ ಮಾಡ್ಕೊಳ್ಬಹುದು. ಅವರು ತನ್ನನ್ನು ಗಂಡ ಅಂತ ಡಿಕ್ಲೇರ್ ಮಾಡ್ಕೊಳ್ಬಹುದು, ಅಥವಾ ಹೆಣ್ಣ ಅಂತಾನು ಡಿಕ್ಲೇರ್ ಮಾಡ್ಕೊಳ್ಬಹುದು, ಅಥವಾ ಮೂರನೇ ಲಿಂಗ ಅಂತಾನು ಕೂಡ ಡಿಕ್ಲೇರ್ ಮಾಡ್ಕೊಳ್ಬಹುದು.
ಹಾಂ,
ಕೆಲವೊಬ್ಬರು ಈಗ ಸ್ವಲ್ಪ ಸಮುದಾಯದಲ್ಲಿ ಏನು ಅವೇರ್ನೆಸ್ ಜಾಸ್ತಿ ಆದ ಕಾರಣಕ್ಕೂ ಅದು ಮುಂದೆ ಬರ್ತಾರೆ. ಸೊ ಅದಕ್ಕೂ ಕೂಡ ನಾವು ಕೂಡ ಅವ್ರಿಗೇನೋ ಹೆಲ್ಪ್ ಮಾಡ್ಬೇಕು, ಎಲ್ಲಾ ರೀತಿಯ ಹೆಲ್ಪ್ ಅನ್ನು ಕೂಡ ಮಾಡ್ತಾ ಇದೀವಿ. ವೋಟರ್ ಕಾರ್ಡ್ ಅಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಕ್ಕೂ ಕೂಡ ಮಾಡ್ತಾ ಇದೀವಿ. ಕೆಲವೊಂದು NGOಗಳು ಕೂಡ ನಮ್ಗೆ ಸಹಾಯ ಮಾಡ್ತಾ ಇದ್ದಾರೆ.
ರಾಷ್ಟ್ರ ಮತದಾನ ದಿನಾಚರಣೆ ಹೊಸದಾಗಿ ನೋಂದಣಿ ಮಾಡಿಕೊಂಡಿರುವ ಪ್ರತಿಯೊಬ್ಬ ಯುವ ಮತದಾರರಿಗೂ ಕೂಡ ಅವತ್ತಿನ ದಿನ ನಾವು ಎಪಿಕ್ ಕಾರ್ಡ್ ಆದ್ರೆ ನಮ್ಮ ಮತದಾರರ ಗುರುತಿನ ಚೀಟಿಯನ್ನು ನೀಡ್ತೀವಿ. ಸೊ ಅದು ತಗೊಂಡು ಬರುವ ಲೋಕಸಭಾ ಚುನಾವಣೆ ಇರಬಹುದು, ಇನ್ನಿತರ ಚುನಾವಣೆಗಳಲ್ಲಿ ಅವರು ಪಾಲ್ಗೊಳ್ಳಕ್ಕೆ ಒಂದು ಅವಕಾಶ ಆಗುತ್ತೆ.
ಈ ಸಾರಿ ನಮ್ಮ ಶಿವಮೊಗ್ಗ ಜಿಲ್ಲೆಯ 7 ತಾಲೂಕುಗಳ ವ್ಯಾಪ್ತಿಯಲ್ಲಿ ಸುಮಾರು 1793 ಮತಗಟ್ಟೆಗಳನ್ನು ತಾವು ಸ್ಥಾಪನೆ ಮಾಡೋದಕ್ಕೆ ಹೊರಟಿದ್ದೀರಿ. ಹಾಗೆಯೇ ಪುರುಷರ ಮತದಾರರ ಸಂಖ್ಯೆ 7,31,779 ಇದ್ದರೆ, ಮಹಿಳಾ ಮತದಾರರ ಸಂಖ್ಯೆ 7,51,159 ಈ ಸಾರಿ ಕಾಣೋದಕ್ಕೆ ಸಾಧ್ಯ ಆಗ್ತಾ ಇದೆ. ಒಟ್ಟು 14,82,938 ಮತದಾರರು ಈ ಸಾರಿ ಬರುವ ಚುನಾವಣೆಯಲ್ಲಿ ಮತವನ್ನು ಚಲಾಯಿಸುವುದಕ್ಕೆ ಅರ್ಹರಾಗಿದ್ದಾರೆ.
ಹೌದು ಹೌದು ಹೌದು. ಅದು ಇಲ್ಲದೆ ಇನ್ನೂ ಕೂಡ ಕೆಲವೊಬ್ಬರು ತಮ್ಮ ಹೆಸರು ಬಿಟ್ಟು ಹೋಗಿದ್ರೆ ಆ ಮತದಾರ ಪಟ್ಟಿಯಲ್ಲಿ ನೋಂದಣಿ ಮಾಡ್ಕೊಳ್ಳೋಕೆ ಅವಕಾಶ ಇದೆ. ಆ ನಾಮಿನೇಷನ್ ಕೊನೆಯ ದಿನಾಂಕ, ಉದಾಹರಣೆಗೆ ಈಗ ಎಲೆಕ್ಷನ್ ಡಿಕ್ಲೇರ್ ಆಗಿ ಎಲೆಕ್ಷನ್ ನಾಮಿನೇಷನ್ ಅಂತ ಒಂದು ಬರುತ್ತಲ್ಲ, ಆ ನಾಮಿನೇಷನ್ ಕೊನೆಯ ದಿನಾಂಕ ತನಕನೂ ಕೂಡ ತಮ್ಮ ಹೆಸರನ್ನು ನೋಂದಣಿ ಮಾಡ್ಕೊಳ್ಳೋಕ್ಕೂ ಜನರಿಗೆ ಅವಕಾಶ ಇದೆ.
ಹೌದು,
ದಯವಿಟ್ಟು ಮತ್ತೊಮ್ಮೆ ತಮ್ಮ ಹೆಸರು ವೋಟರ್ ಲಿಸ್ಟ್ ಅಲ್ಲಿ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಕ್ಕೂ ನಾನು ಎಲ್ಲರಿಗೂ ಕೂಡ ವಿನಂತಿ ಮಾಡ್ಕೊಳ್ತೀನಿ. ದಯವಿಟ್ಟು ತಮ್ಮ ಹೆಸರು ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಸಪೋಸ್ ತಮ್ಮ ಹೆಸರು ಏನಾದ್ರೂ ಅಪ್ಪಿತಪ್ಪಿ ಬಿಟ್ಟು ಹೋದ್ರೆ ಈಗಲೂ ಕೂಡ ಅವಕಾಶ ಇದೆ ತಮ್ಮ ಹೆಸರನ್ನು ನೋಂದಣಿ ಮಾಡ್ಕೊಳ್ಳಕ್ಕೆ.
ಈಗ ಒಂದಾಗ್ಬಿಡುತ್ತೆ, ನನ್ನ ಹೆಸರು ಇದೆಯಾ ಇಲ್ವಾ ಅಂತ ನಾನು ತಿಳ್ಕೊಳ್ಳೋದು ಹೇಗೆ?
ಬಹಳಷ್ಟು ವಿಧಮಾನಗಳಿದೆ. ಒಂದು ವಾಟರ್ ಹೆಲ್ಪ್ ಲೈನ್ ಆಪ್ ಇದೆ, ಅದಲ್ಲಿ ತಾವು ಚೆಕ್ ಮಾಡ್ಕೊಳ್ಬೋದು. ಇಲ್ಲ ಬಹಳ ಸಿಂಪಲ್, ತಮ್ಮ ವೋಟರ್ ID number ಇದ್ರೆ ಸಾಕು. ನಾನು ಹೇಳಿದ ನಂಬರ್ 1950 ಕಾಲ್ ಮಾಡಿದ್ರೆ ಅವರೇ ಹೇಳ್ಬಿಡ್ತಾರೆ. ಅಥವಾ ತಮ್ಮ ಲೋಕಲ್ ಅಲ್ಲಿ ಇರುವ BLO ಗಳಿಗೆ ಹೋಗಿ ಸಂಪರ್ಕ ಮಾಡಿದ್ರೆ BLO ಗಳಿಗೆ ಹೇಳ್ತಾರೆ. ಅಥವಾ ಇಂಟರ್ನೆಟ್ ಅಲ್ಲಿ CEO Karnataka ಅಂತ ಒಂದು ವೆಬ್ಸೈಟ್ ಇದೆ, ಅದಲ್ಲಿ ಹೋಗಿ ತಮ್ಮ ವೋಟರ್ ID number ಕೊಟ್ರೆ ತಮ್ಮ ಎಲ್ಲಿದೆ ತಮ್ಮ ವೋಟರ್ ID, ಯಾವ ಬೂತ್ ಅಲ್ಲಿ ಇದೆ ಎಲ್ಲಾನು ಕೂಡ ಮಾಹಿತಿ ಬರುತ್ತೆ.
ಇದನ್ನು ನಾವು ಭಾಳ ಮೊದಲೇ ಯಾಕೆ ತಿಳಿಸ್ತಿದ್ದೀವಿ ಅಂತಂದರೆ, ಭಾಳಷ್ಟು ಜನರು ವೋಟರ್ ID ತನ್ನ ಹತ್ರ ಇದೆ, ಆದರೆ ಲೀಸ್ಟ್ನಲ್ಲಿ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳದೇ ಇದ್ರೆ ಅಪಾಯ ಅಲ್ವಾ ಅದು?
ಹೌದು, ಬಹಳಷ್ಟು ಜನರು ನಮ್ಮ ಹತ್ರ ಬರುವುದು ಲಾಸ್ಟ್ ಕೊನೆಯ ದಿನಾಂಕ ಬರ್ತಾರೆ.
ಹ್ಞೂ
ಯಾಕೆ ಅಂತ ಅವರು ಕೆಲವೊಂದು ಸಮಯ ಸಮರ್ ರಿವಿಷನ್ ಹೋದಾಗ ಮನೆ ಇಲ್ಲ, ಅವರು ಖಾಲಿ ಮಾಡಿದ್ದಾರೆ, ಈ ತರ ಕಂಪ್ಲೇಂಟ್ಗಳು ಬಂದಾಗ ನಮ್ಮ BLOಗಳು ಅದನ್ನ ರೈಸ್ ಮಾಡ್ತಾರೆ.
ಹ್ಞೂ
ಆವಾಗ ವೆರಿಫೈ ಮಾಡ್ಬಿಟ್ಟು ಅಕ್ಕಪಕ್ಕಲ್ಲಿ ಪಂಚನಾಮ ಮಾಡ್ತಾರೆ, ಯಾವುದು ಇವರು ಊರ್ ಬಿಟ್ಟು ಹೋಗಿದ್ದಾರೆ, ಊರ್ ಬೇರೆ ಕಡೆ ಆಗಿದೆ. ಉದಾಹರಣೆಗೆ ಶಿವಮೊಗ್ಗದಲ್ಲೇ ಸಿಟಿಯಲ್ಲಿ ಒಂದು ಕಡೆ ಇರ್ತಾರೆ, ಬೇರೆ ಕಡೆ ಹೋಗಿರ್ತಾರೆ. ಆ ಹೋದಾಗ ಆ ಲೋಕಲ್ ದಲ್ಲಿ ಇಲ್ಲ ಅಂತ ಹೇಳಿದ ಮೇಲೆ ಅವರನ್ನು ಆ ವೋಟರ್ ಐಡಿಯಲ್ಲಿ ರಿಮೂವ್ ಮಾಡಿರ್ತಾರೆ.
ಹ್ಞೂ
ಬಟ್ ಬೇರೆ ಕಡೆ ಅವರು ಶಿಫ್ಟ್ ಆಗಿರೋದು ನಮ್ಮ ಇದಕ್ಕೆ ಬಂದಿರಲ್ಲ. ಸೊ ಆವಾಗ ಅವ್ರದ್ದು ಬಿಟ್ಟು ಹೋಗುವ ಸಾಧ್ಯತೆಗಳು ಇರ್ತದೆ.
ಹ್ಞೂ
ದಯವಿಟ್ಟು ಅದನ್ನು ಚೆಕ್ ಮಾಡ್ಕೊಳ್ಳೋದು ಒಳ್ಳೆಯದು.
ಅದನ್ನು ಚೆಕ್ ಮಾಡಿಕೊಳ್ಳಿ. ಯಾಕೆಂತಾರೆ ಭಾಳ ಮೊದಲನೇದಾಗಿ ಹೇಳ್ತಾ ಇದ್ದೀವಿ, ಏನಾದರೂ ಚೆಕ್ ಮಾಡಿಕೊಂಡು ಇಲ್ಲ ಅಂತಂದರೆ ಸೇರಿಸ್ಕೊಳ್ಳೋದಕ್ಕೂ ಕೂಡ ಅವಕಾಶ ಇದೆ.
ಹೌದು ಹೌದು.
ಹಾಗೆಯೇ ಡಾಕ್ಟರ್ ಸೆಲ್ವಮಣಿಯವರೇ, ಇನ್ನೊಂದು ಸಂತೋಷದ ವಿಷಯವನ್ನು ನಮ್ಮ ಕೇಳುಗರೊಟ್ಟಿಗೆ ಹಂಚ್ಕೋಬೇಕು. ರಾಜ್ಯ ಚುನಾವಣಾ ಆಯೋಗ ಚುನಾವಣೆಗೆ ಸಂಬಂಧಪಟ್ಟಂತೆಯೇ ವಿವಿಧ ರೀತಿಯ ಕಾಂಪಿಟೇಷನ್ಗಳನ್ನು ಅಧಿಕಾರಿ ವರ್ಗದಲ್ಲಿ ಮತ್ತು ಶಾಲಾ ಮಕ್ಕಳ ವರ್ಗದಲ್ಲಿ ನಡೆಸ್ತಿತ್ತು. ಅದರಲ್ಲಿ ಶಾಲಾ ಮಟ್ಟದಲ್ಲಿ ರಸಪ್ರಶ್ನೆಯ ವಿಭಾಗದಲ್ಲಿ ನಮ್ಮ ತೀರ್ಥಹಳ್ಳಿ ತಾಲೂಕಿನ ಹೊಸೂರು ಗುಡೇಕೇರಿ ಸರ್ಕಾರಿ ಪ್ರೌಢಶಾಲೆಯ ಅಕ್ಷತಾ HU ಮತ್ತು ಶ್ರೀರಕ್ಷಾ ಇವರಿಬ್ಬರು ಆಯ್ಕೆಯಾಗಿದ್ದಾರೆ. ಅವರು ಕೂಡ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಇವತ್ತು ಸ್ವೀಕರಿಸೋರಿದ್ದಾರೆ. ಹಾಗೆಯೇ ಚುನಾವಣಾ ನೋಂದಣಾಧಿಕಾರಿಗಳ ವಿಭಾಗದಲ್ಲಿ ಹುಸೇನ್ ಸಾಬ್ ಸರ್ಕಾವಸ್ ಇವರು ಆಯ್ಕೆಯಾಗಿದ್ದಾರೆ. ರಾಜ್ಯ ಮಟ್ಟದ ಮಾಸ್ಟರ್ ಟ್ರೈನರ್ ವಿಭಾಗದಲ್ಲಿ BRP Naved Ahmed ಅವರು ಕೂಡ ಆಯ್ಕೆಯಾಗಿದ್ದನ್ನು ನಮ್ಮ ಕೇಳುಗರಿಗೆ ತಿಳಿಸ್ತಾನೆ. ಇಂದು ನೀವು 10 ಗಂಟೆಗೆ ಬೆಳಿಗ್ಗೆ ಕುವೆಂಪು ರಂಗಮಂದಿರದಲ್ಲಿ ರಾಷ್ಟ್ರೀಯ ಮತದಾರರ ದಿನಾಚರಣೆಯ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೀರಿ. ತಾವು ಈ ಕಾರ್ಯಕ್ರಮವನ್ನು 10 ಗಂಟೆಗೆ ಉದ್ಘಾಟನೆ ಮಾಡ್ತೀರಿ. ಹಲವಾರು ಹಿರಿಯ ಅಧಿಕಾರಿಗಳು ಕೂಡ ಇರ್ತಾರೆ. ಇದಕ್ಕೆ ಸಾರ್ವಜನಿಕರಿಗೂ ಕೂಡ ಈ ಕುವೆಂಪು ರಂಗಮಂದಿರಕ್ಕೆ 10 ಗಂಟೆಗೆ ಬರೋದಕ್ಕೆ ಅವಕಾಶ ಇದೆಯಾ?
ಖಂಡಿತ ನಾವು ಕುವೆಂಪು ರಂಗಮಂದಿರದಲ್ಲಿ ಮಾಡ್ತಾ ಇದೀವಿ. ದಯವಿಟ್ಟು ಸಾರ್ವಜನಿಕರು ಎಲ್ಲರನ್ನೂ ಕೂಡ ಭಾಗವಹಿಸೋಕೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮ ಮುಖಾಂತರ ತಮ್ಮೆಲ್ಲರಿಗೂ ಕೂಡ ಒಂದು ಆಹ್ವಾನವನ್ನು ಕೂಡ ನಾನು ಕೋರ್ಕೊಳ್ತೀನಿ.
ಸ್ವತಃ ಶಿವಮೊಗ್ಗ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾಗಿ ಇಂದು ಬೆಳಗ್ಗೆ 10 ಗಂಟೆಗೆ ಕುವೆಂಪು ರಂಗಮಂದಿರದಲ್ಲಿ ಮಹಾನಗರ ಪಾಲಿಕೆಯ ಸಂಯುಕ್ತ ಆಶ್ರಯದಲ್ಲಿ ನಡೀತಾ ಇರತಕ್ಕಂಥ VOTERS DAY ಕಾರ್ಯಕ್ರಮಕ್ಕೆ ಸಾರ್ವಜನಿಕರಿಗೆ ಎಲ್ರಿಗೂ ಕೂಡ ಆಹ್ವಾನವನ್ನು ಕೊಟ್ಟಿದ್ದೀರಿ. ಸಾರ್ವಜನಿಕರೇ, ನೀವೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಜಾಗೃತಿಯನ್ನು ಪಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಹಾಗೆಯೇ ಡಾಕ್ಟರ್ ಆರ್ ಸೆಲ್ವಮಣಿಯವರೇ, ಒಂದು ಪ್ರಶ್ನೆ, ನಾನು ಯಾಕೆ ವೋಟ್ ಹಾಕಬೇಕು?
ತಮ್ಮ ಹಕ್ಕು ಇದು, ಸಂವಿಧಾನದ ಹಕ್ಕು. ನಾನೇನ್ ಹೇಳ್ತೀನಿ, ಪ್ರತಿಯೊಬ್ಬ ಪ್ರಜೆನೂ ಕೂಡ ವೋಟ್ ಹಾಕ್ಲೇಬೇಕು. ಒಂದು ಸೈಡು ಇದು ಹಕ್ಕು, ಇನ್ನೊಂದು ಸೈಡು ಇದು ನಮ್ಮ ಸಂವಿಧಾನದಲ್ಲಿರುವ ಕೊಟ್ಟಿರುವ ಹಕ್ಕನ್ನು ಉಪಯೋಗ ಮಾಡಿಕೊಂಡು ನಮ್ಮ ಏನು ಪ್ರಜಾಪ್ರಭುತ್ವದ ಕರ್ತವ್ಯವನ್ನು ನಾವು ನಿರ್ವಹಿಸಿದಂಗ ಆಗಬೇಕು. ನಾವು ಪ್ರಜಾಪ್ರಭುತ್ವದಲ್ಲಿ ನಾವು ಒಂದು ಅಂಗವಾಗಿದ್ದೀವಿ. ಆ ಪ್ರಜಾಪ್ರಭುತ್ವದಲ್ಲಿ ಇರುವ ಇದು ಒಂದು ಡ್ಯೂಟಿ ಅಂತಾನೆ ಭಾವಿಸಿ ಪ್ರತಿಯೊಬ್ಬರನ್ನು ಕೂಡ ಆಗ್ಬೇಕು.
ಪ್ರತಿಯೊಬ್ಬರಿಗೂ ಕೂಡ ಇದು ಡ್ಯೂಟಿ ಮತ್ತು ನಮ್ಮ ಒಂದು ಹಕ್ಕನ್ನು ಚಲಾಯಿಸುವಕ್ಕೆ ಸಿಕ್ಕಂಥ ಒಂದು ಅತ್ಯುತ್ತಮವಾದಂಥ ಅವಕಾಶನೂ ಕೂಡ ಹೌದು. ಈ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳಿ.
ಖಂಡಿತ.
ಅದೇ ರೀತಿಯಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಜನರನ್ನು ಜಾಗೃತಗೊಳಿಸುವುದಕ್ಕೆ ನಮ್ಮ ಪ್ರಯತ್ನದೊಟ್ಟಿಗೆ ನಿಮ್ಮ ಸಹಕಾರ ಇರುತ್ತೆ ಅಂತಲೂ ಕೂಡ ಆಶಿಸಿದ್ದೀವಿ ಜಿಲ್ಲಾಧಿಕಾರಿಗಳೇ.
ನಾ ಭಾರತ, ನನ್ನಲ್ಲಿದೆ ಭಾರತ, ನಾನು ಶಕ್ತಿ, ನನ್ನಲ್ಲಡಗಿದೆ ಶಕ್ತಿ.
ಇಂದಿನ ಈ ರಾಷ್ಟ್ರೀಯ ಮತದಾರರ ದಿನದ ಹಿನ್ನೆಲೆಯಲ್ಲಿ ಶಿವಮೊಗ್ಗ ಜಿಲ್ಲೆಯ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದಂತಹ ಸ್ನೇಹಲ್ ಸುಧಾಕರ್ ಲೋಕಾಂಡೆ ಅವರು ಕೂಡ ಒಂದು ಸಂದೇಶವನ್ನು ನೀಡಿದ್ದಾರೆ. ಆ ಸಂದೇಶವನ್ನು ಕೂಡ ಈಗ ಕೇಳೋಣ.
ಎಲ್ಲರಿಗೂ ನಮಸ್ಕಾರ.
ರಾಷ್ಟ್ರೀಯ ಮತದಾರ ದಿನಾಚರಣೆಯ ಎಲ್ಲರಿಗೂ ಶುಭಾಶಯಗಳು. ರಾಷ್ಟ್ರೀಯ ಮತದಾರ ದಿನಾಚರಣೆಯನ್ನು ಪ್ರತಿ ವರ್ಷ ಜನವರಿ 25ರಂದು ಆಚರಿಸಲಾಗುತ್ತದೆ. ಪ್ರಮುಖವಾಗಿ ಯುವ ಮತದಾರರಿಗೆ, ಅಂದ್ರೆ ಈ ವರ್ಷದಲ್ಲಿ ಮತದಾರರಾಗಿ ನೋಂದಣಿ ಮಾಡಿಕೊಂಡವರಿಗೆ ಮತದಾರರ ಗುರುತಿನ ಚೀಟಿ ವಿತರಣಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುತ್ತದೆ. ಎನ್ವಿಡಿ ದಿನದಂದು ಮತದಾನದ ಮಹತ್ವ ಹಾಗೂ ಮತದಾರರಾಗಿ ಕಡ್ಡಾಯ ನೋಂದಣಿ ಬಗ್ಗೆ ಮಾಹಿತಿಯನ್ನು ಸಹ ನೀಡಲಾಗುವುದು. ಈ ಬಾರಿಯ ಎನ್ವಿಡಿ ದಿನದ ಘೋಷವಾಕ್ಯ "ಮತದಾನಕ್ಕಿಂತ ಇನ್ನೊಂದಿಲ್ಲ, ನಾನು ಖಚಿತವಾಗಿ ಮತದಾನ ಮಾಡುವೆ", "Nothing like voting, I vote for sure" ಎಂದಿರುತ್ತದೆ. ನಾನು ಮತದಾನ ಮಾಡುವ ಮೂಲಕ ನನ್ನ ಹಕ್ಕನ್ನು ಚಲಾಯಿಸುತ್ತೇನೆ ಹಾಗೂ ಈ ಮೂಲಕ ದೇಶದ ಅಭಿವೃದ್ಧಿಯಲ್ಲಿ ನನ್ನ ಪಾತ್ರ ನಿರ್ವಹಿಸುತ್ತೇನೆ. ಅದೇ ರೀತಿ ಶಿವಮೊಗ್ಗ ಜಿಲ್ಲೆಯ ಎಲ್ಲ ಮತದಾರರು ಸಹ ಮುಂಬರುವ ಚುನಾವಣೆಯಲ್ಲಿ ಕಡ್ಡಾಯವಾಗಿ ಮತದಾನ ಮಾಡಿ ನಿಮ್ಮ ಹಕ್ಕನ್ನು ಚಲಾಯಿಸಲು ಕೋರುತ್ತೇನೆ. Nothing like voting, I vote for sure.
Doctor R Selvamani ಅವರ, ಇದುವರೆಗೆ CEO Snehal Sudhakar Lokhande ಅವರು ಹೇಳಿದಂಥ ಮಾತನ್ನು ಕೂಡ ಕೇಳಿದ್ವಿ. ತಾವು ಇದುವರೆಗೆ ಬಹಳ ಒಂದು ಬ್ಯುಸಿ ಶೆಡ್ಯೂಲ್ ಇದ್ರೂ ಕೂಡ ದೂರವಾಣಿಯ ಮುಖಾಂತರ ನಮ್ಮೊಟ್ಟಿಗೆ ಸಂಪರ್ಕದಲ್ಲಿದ್ದು ಬಹಳಷ್ಟು ಮಾಹಿತಿಯನ್ನು ರಾಷ್ಟ್ರೀಯ PRAVASODYAMA DINA ಮತ್ತು ರಾಷ್ಟ್ರೀಯ ಮತದಾರರ ದಿನಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಿ. 1950 ಟೋಲ್ ಫ್ರೀ ನಂಬರ್ನ ಪ್ರತಿಯೊಬ್ಬರು ನೆನಪಿಟ್ಕೊಂಡು ಮಾಹಿತಿಯನ್ನು ಪಡ್ಕೋತಾರೆ ಅನ್ನೋ ಆಶಯದೊಂದಿಗೆ ಭಾಗವಹಿಸಿ ಮಾಹಿತಿ ನೀಡೋದಕ್ಕೆ ಧನ್ಯವಾದ. ನಮಸ್ಕಾರ.
ಧನ್ಯವಾದಗಳು ತಮಗೂ ಮತ್ತು ಕೇಳುಗರು ಎಲ್ಲರಿಗೂ ಕೂಡ ಧನ್ಯವಾದಗಳು.
ಸತ್ಯಂ ಭಾರತ್, ಶಿವಂ ಭಾರತ್,
ಭಕ್ತಿ ಭಾರತ್, ಶಕ್ತಿ ಭಾರತ್,
रौनके बहारा गुलिस्तान भारत,
हर जन का कल्याण भारत।
मतदान देने जाएंगे भारत के लिए।
ಇದುವರೆಗೂ ರಾಷ್ಟ್ರೀಯ PRAVASODYAMA DINA ಮತ್ತು ಮತದಾರರ ದಿನದ ಹಿನ್ನೆಲೆಯಲ್ಲಿ ಶಿವಮೊಗ್ಗ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಆರ್ ಸೆಲ್ವಮಣಿ ಇವರೊಂದಿಗಿನ ವಿಶೇಷ ಸಂವಾದ ಕೇಳಿದಿರಿ. ಈ ಸಂವಾದದಲ್ಲಿ ಇವರೊಂದಿಗೆ ಪಾಲ್ಗೊಂಡವರು ಭದ್ರಾವತಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್.ಆರ್. ಭಟ್.